ಅಗೇನ್ ಎಲ್ಲರಿಗೆ ಹ್ಯಾಪಿ new year. ಎಲ್ಲಾರ್ಗಿ ಈಕುಗ ಇನ್ನೂ ಆದ್ರೂ ಬ್ರಷ್ ಫೀಡಿಂಗ್ ಮಾಡಿಸ್ತೀರಿ ಏನಂತ. ಚಿಕ್ಕನು ಹ್ಯಾಪಿ new year ಅನ್ನು. ಹಾ ಖರೆ ಹೇಳತ್ತೀನಿ, ಭಾಳ ಅಂದ್ರೆ ಭಾಳ ಲೈಫ್ ಚೇಂಜ್ ಆಗ್ತೈತಿ. ಮತ್ತು ಬರೀ ಬರೀದಷ್ಟು ಜನ ಕೇಳಾಕತ್ತಿದ್ರಿ ಈ ಡ್ರೆಸ್ ಬಗ್ಗೆ. ಸೊ ಈಗ ನಾವು ಹೊಂಟೀವಿ ಒಂದು ಟೂ ತೌಸಂಡ್ ಟ್ವೆಂಟಿ ಫೈವ್. ಸಾನು ಹೆಂಗ್ ಮಾಡ್ಯಾರ?
ಚಿಕ್ಕು, ಇನ್ನೊಮ್ಮೆ ಕೈ ಮುಗಿ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗೂ ಹೆಂಗಿದ್ದೀರಿ? ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. Very good morning all of you. So ಇದು ಹೊಸ ವರ್ಷದ ಫಸ್ಟ್ ವ್ಲಾಗ್. ಸೊ ಎಲ್ಲರಿಗೂ ಹ್ಯಾಪಿ new year ಅಂತ ಹೇಳ್ತೀನಿ. ಹೊಸ ವರ್ಷ ಎಲ್ಲರಿಗೂ ಚಲೋ ಹೋಗ್ಲಿ, ಎಲ್ಲರಿಗೂ ಪಾಸಿಟಿವ್ ಆಗಿರಲಿ, ನಿಮ್ಗೆ ನಿಮ್ಮ ಫ್ಯಾಮಿಲಿಗೆ ನಗನಗ್ತಾ ಹೋಗ್ಲಿ. ಮತ್ತು ನೀವು ಈ ವರ್ಷ ಒಳಗೆ ಏನೆಲ್ಲ ಮಾಡಬೇಕು ಅಂತ ಒಂದು ಏನಾರ ಇರ್ತೈತಲ್ಲ ನಮ್ಮ ಮೈಂಡ್ ಒಳಗೆ, ಇದನ್ನ ಮಾ ಓ ಸೊ ಮಾತಾಡೋಕ್ಕೂ ಬರುವತ್ತಾಗೈತಿ. ಸೊ ಈ ವರ್ಷ ಒಳಗೆ ನಮಗೆ ಏನಾರ ಏನಾರ ಪ್ಲಾನ್ಸ್ ಇರ್ತಾವೆ, ಏನಾರ ಏನಾರ ಒಂದು ತಲ್ಯಾಗ ವಿಚಾರಗಳು ಇರ್ತಾವೆ, ಹಿಂಗೆ ಮಾಡೋನು ಹಂಗೆ ಮಾಡೋಣ ಅಂತ. ಸೊ ಆ ಎಲ್ಲ ಡ್ರೀಮ್ಸ್, ಅವು ಎಲ್ಲ ಏನು ನಿಮ್ಮ ಥಾಟ್ಸ್ ಅದಾವು ಎಲ್ಲ ಕಂಪ್ಲೀಟ್ ಆಗಲಿ ಅಂತ ನಾನು ವಿಶ್ ಮಾಡಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡಕತ್ತೀನಿ. So once again happy new year. So actually ನನಗೆ ಮಾತಾಡೋಕ್ಕೂ ಬರುವಾತಾಗೈತಿ, because ಈ ಪೂರತ್ತಿ ಗಂಟ್ಲೆಲ್ಲ ಹಿಡಿದ್ಬಿಟ್ಟೈತೆ ನಂದು. ಏನಾಗಿತ್ತು ಅಂದ್ರೆ ಒಂದು ಲಾಸ್ಟ್ ಹದಿನೈದು ದಿನದಿಂದ ಚೀಕು ಮತ್ತು ಸಾನು, ಫಸ್ಟ್ ಚೀಕುಗಾಗಿತ್ತು ಆ್ಯಕ್ಚುಲಿ, ಜೋರು ನೆಗಡಿ ಬಂದಿತ್ತು. ಅವನಿಂದ ಸಾನುಗೆ ಬಂತು, ಸಾನುಗೂ ಫುಲ್ ಜೋರು ನೆಗಡಿ ಕೆಮ್ಮ ಬಂದಿತ್ತು. ಅವರಿಬ್ಬರಿಗೆ ದಿನ ಆರಾಮ್ ಮಾಡೋ ತನಕ ಈಗ ನನಗದು ಗಂಟ್ಲು ಹಿಡ್ಕೊಂಡ್ಬಿಟ್ಟೈತಿ. So last three to four ಡೇಸ್ದಿಂದ ನಾ ಏನು ಮಾಡಕತ್ತೀನಿ ಅಂದ್ರೆ, ಮುಂಜಾನೆ ಎದ್ದು ಕೂಡ ಬ್ರಷ್ ಮಾಡಿದ ಕೂಡನ ಸ್ವಲ್ಪ ಉಗುರು ಬೆಚ್ಚಗೆ ನೀರು ಅಂತ ಹೇಳ್ತೀವಲ್ಲ, ಒಂದು ಗ್ಲಾಸು ಉಗುರು ಬೆಚ್ಚಗೆ ನೀರು ತೊಗೊಂಡು ಅದ್ರೊಳಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ಗಾರ್ಗಲ್ ಮಾಡತ್ತೀನಿ. ಸೊ ಅದರಿಂದ ಭಾಳ ಜಾಸ್ತಿ ಹೆಚ್ಚಾಗಿಲ್ಲ. ಖರೆ ಹೇಳ್ಬೇಕಂದ್ರೆ ಅದು ಮಾಡಲಿಲ್ಲ ಆಗಿದ್ನಂದ್ರೆ ಮೇ ಬಿ ಇವತ್ತು ನಂಗೆ ಮಾತಾಡಕ್ಕೆ ಬರ್ತಿತ್ತೋ ಇಲ್ಲೋ ಅನ್ನೋರ್ಗತ್ಲೆ ಆಗ್ಬಿಡ್ತಿತ್ತು. ಬಟ್ ಅದನ್ನು ಮಾಡ್ಕೋತಾ ಮೇಂಟೈನ್ ಮಾಡ್ಕೋತಾ ಇದ್ದೀನಿ ಅಂತ ಅಷ್ಟು ಏನೂ ಇಲ್ಲ. ಬಟ್ ಇಷ್ಟೇನೋ ಸ್ವಲ್ಪ ಪೇನ್ ಆಗತೈತಿ. ಸೊ ಈಗ ಫಸ್ಟ್ ನಾನು ಅರ್ಥ ಮಾಡಬೇಕು, ಒಂದು ಸ್ವಲ್ಪ ಬಿಸಿ ನೀರು ಒಳಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದು ಸ್ವಲ್ಪ ಗಾರ್ಗಲ್ ಮಾಡಬೇಕು. ಸೊ ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ, ನೋಡೋಣ ಹೊಸ ವರ್ಷದ ಫಸ್ಟ್ ಡೇ ನಾನು ಏನೇನು ಮಾಡ್ತೀನಿ ಅಂತ. ಇವತ್ತಿನ ದಿನ ಚೆನ್ನಾಗಿ ಪಾಸಿಟಿವ್ ಆಗಿ ಫ್ಯಾಮಿಲಿ ಜೊತೆ ಮಸ್ತಾಗಿ ಹೋ ಕಳಿಬೇಕು ಅಂತ ಐತಿ. Because ಅಂತೀವಲ್ಲ ನಾವು, ಸ್ಟಾರ್ಟ್ ಚಲೋ ಆತಂದ್ರೆ ಇಡೀ ವರ್ಷ ಎಲ್ಲ ಚಲೋ ಆಗ್ತೈತಿ ಅಂತ. ಸೊ ಹಿಂಗಾಗಿ ಬರ್ರಿ ಸ್ಟಾರ್ಟ್ ಮಾಡೋಣ.
ಸೊ ಮುಂಜಾನೆದೆಲ್ಲ ಕೆಲಸ ಮುಗಿಸಿ ನಾವು ಎಲ್ಲರೂ ರೆಡಿ ಆಗಿವಿ. ಸಾನು ಚಿಕ್ಕನು ರೆಡಿ ಮಾಡೀನಿ. ರೆಡಿ ಆಗಿ ಎಲ್ಲಪ್ಪ ಹೊಂಟೀವಿ ಅಂದ್ರೆ ದೇವ್ರ ಗುಡಿಗೆ ಹೊಂಟೀವಿ. ಇವತ್ತು ಹೊಸ ವರ್ಷದ ಫಸ್ಟ್ ಡೇ ಅಲ್ಲ, ಸೊ ಇವತ್ತಿನ ದಿನ ಮುಂಜಾನೆ ಒಂದು ಸ್ವಲ್ಪ ದೇವ್ರ ಗುಡಿಗೆ ಹೋಗಿ ದೇವ್ರ ದರ್ಶನ ತಗೊಂಡು ಪಾಸಿಟಿವ್ ವೈಬ್ಸ್ ತಗೊಂಡು ಇವತ್ತಿನ ದಿನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ನಾಲ್ಕು ಮಂದಿ ರೆಡಿ ಆಗಿವಿ, ಗುಡಿಗೆ ಹೊಂಟೀವಿ. ಸೊ ಮೊನ್ನೆ ಒಬ್ರು ನನಗೆ ಕಾಮೆಂಟ್ಸ್ ಒಳಗೆ ಕೇಳಾಕತ್ತಿದ್ರಿ ಕಿ ನೀವು ಚಿಕ್ಕುಗ ಇನ್ನೂ ಆದ್ರೂ ಬ್ರೆಸ್ಟ್ ಫೀಡಿಂಗ್ ಮಾಡಿಸ್ತೀರಿ ಏನಂತ. ಸೊ ಈಗ ಚಿಕ್ಕುಗ ಎರಡು ವರ್ಷ ಕಂಪ್ಲೀಟ್ ಆಗ್ಯಾವು, ಹಿಂಗಾಗಿ ನಾನು ಅವನಿಗೆ ಬ್ರೆಸ್ಟ್ ಫೀಡಿಂಗ್ ಮಾಡ್ಸೋದೀಗ ಸ್ಟಾಪ್ ಮಾಡೀನಿ. ಬ್ರೆಸ್ಟ್ ಫೀಡಿಂಗ್ ನಾನು ಈಗ ಮಾಡ್ಸಂಗಿಲ್ಲ. ಮತ್ತು ನಂಗೆ ಗೊತ್ತೈತಿ ಈ ರೀತಿ ನೀವು ಕ್ವಶನ್ಸ್ ಯಾಕೆಲ್ಲ ಕೇಳ್ಕೊತ ಇರ್ತೀರಿ ಅಂತ. Because after delivery breast feeding ಇದು ಒಂದು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಟಾಪಿಕ್ ಐತಿ, ಇಂಪಾರ್ಟೆಂಟ್ ವಿಷಯ ಐತಿ. ಮತ್ತು ಭಾಳ ಮಂದಿಗೆ ಇದ್ರ ಬಗ್ಗೆ ಭಾಳ ಕ್ವಶನ್ಸ್ ಇರ್ತಾವೆ, ಭಾಳಷ್ಟೆಲ್ಲ ಮೈಂಡ್ ಒಳಗೆ ಕನ್ಫ್ಯೂಷನ್ ಇರ್ತೈತಿ, ಹೆಂಗಪ್ಪ ಏನಪ್ಪ ಅಂತ. ಸೊ ಹಿಂಗಾಗಿ ನೀವೆಲ್ಲ ನಂಗೆ ಕೇಳ್ಕೊತಿರ್ತೀರಿ ಅಂತ ನಂಗೆ ಅರ್ಥ ಆಯಿತು. ಹಿಂಗಾಗಿ ನಾನು ಇವತ್ತು ಆ ಟಾಪಿಕ್ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ ಹೇಳಿ ಮಾತಾಡಕತ್ತೀನಿ. Because ಈಗ ರೀಸೆಂಟ್ಲಿ ಏನಾಗೈತಿ ಅಂದ್ರೆ ಭಾಳಷ್ಟು ಮಂದಿ ಭಾಳಷ್ಟೆಲ್ಲ ಬ್ರೆಸ್ಟ್ ಫೀಡಿಂಗ್ ರಿಲೇಟೆಡ್ ಇಶ್ಯೂಸನ್ನು ಫೇಸ್ ಮಾಡಕತ್ತಾರು. ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದ್ರೆ ಭಾಳ ಮಂದಿಗೆ ಕರೆಕ್ಟಾಗಿ ಎಷ್ಟು ಬೇಕು ಅಷ್ಟು ಸಫಿಷಿಯಂಟ್ ಮಿಲ್ಕ್ ಫ್ಲೋ ಬರಂಗಿಲ್ಲ. ಸೊ ಅದರಿಂದ ಬೇಬಿ ಹೊಟ್ಟೆ ತುಂಬಂಗಿಲ್ಲ. ಹಿಂಗೆಲ್ಲ ಇಶ್ಯೂಸ್ ಭಾಳ ಮಂದಿ ಫೇಸ್ ಮಾಡ್ತಿರ್ತಾರು. ಭಾಳಷ್ಟು ಜನ ವರ್ಕಿಂಗ್ ಇದ್ದವ್ರಿಗೆ ಏನಾಗ್ತೈತಿ ಅಂದ್ರೆ ಬೇಬಿನ ಮನೆ ಒಳಗೆ ಬಿಟ್ಟು ವರ್ಕ್ಗರೆ ಹೋಗಬೇಕು. ಸೊ ಲಾಂಗ್ ಅವರ್ಸ್ ತನ ವರ್ಕ್ಸ್ ಎಲ್ಲ ಇರ್ತೈತಿ. ಸೊ ಅವಾಗ ಬೇಬಿಗೆ ನಾವು ಹೆಂಗಪ್ಪ ಬ್ರೆಸ್ಟ್ ಫೀಡಿಂಗ್ ಮಾಡಿಸೋದು ಅಂತಲೂ ಪ್ರಶ್ನೆ ಇರ್ತೈತಿ. ಈವನ್ ಹೋಮ್ ಮೇಕರ್ಸ್ಗೂ ಎಷ್ಟೋ ಸರ್ತಿ ಹಿಂಗೆಲ್ಲ ಸಿಚುವೇಶನ್ಸ್ ಬರ್ತೈತಿ, ಲಾಂಗ್ ಅವರ್ಸ್ ತನ ಏನಾರ ಕೆಲಸ ಬರ್ತೈತಿ, ಏನಾರ ಸಿಚುವೇಶನ್ ಹಿಂಗೆ ಬರ್ತೈತಿ, ನಾವು ಮನೆ ಒಳಗೆ ಬೇಬಿನ ಬಿಟ್ಟು ಹೊರಗೆ ಹೋಗ್ಬೇಕಾಗ್ತೈತಿ. ಸೊ ಅವಾಗೆಲ್ಲ ಬೇಬಿಗೆ ಹೆಂಗಪ್ಪ ಬ್ರೆಸ್ಟ್ ಫೀಡಿಂಗ್ ಮಾಡಿಸೋದು ಅಂತಲೂ ಹಿಂಗೆಲ್ಲ ಪ್ರಶ್ನೆ ಬರ್ತಾವು. ಈ ರೀತಿ ಎಲ್ಲ ಸಿಚುವೇಶನ್ಸ್ ಎಲ್ಲರಿಗೂ ಫೇಸ್ ಮಾಡ್ಬೇಕಾಗ್ತೈತಿ. ಸೊ ಹಂಗಾಗಿ ಟೆನ್ಷನ್ ತಗೊಳ್ಳೋ ನೆಸೆಸಿಟಿ ಇಲ್ಲ. Because ಈ ರೀತಿ ಸಿಚುವೇಶನ್ಸ್ ಒಳಗೆ ಸಿಂಪಲ್ ಸೊಲ್ಯೂಷನ್ ಹೇಳಬೇಕು ಅಂದ್ರೆ ಬ್ರೆಸ್ಟ್ ಪಂಪ್. ಎಸ್, ನಾವು ಬ್ರೆಸ್ಟ್ ಪಂಪನ್ನು ಯೂಸ್ ಮಾಡಬಹುದು. ನನಗೆ ನನ್ನ ಈ ಬ್ರೆಸ್ಟ್ ಫೀಡಿಂಗ್ ಜರ್ನಿ ಒಳಗೆ Luvlap Adore electric breast pump ಭಾಳ ಯೂಸ್ಫುಲ್ ಆಯಿತು ಮತ್ತು ನಿಮಗೂ ಯೂಸ್ಫುಲ್ ಆಗ್ಬೋದು ಅಂತಾರೆ ಹೇಳಾಕತ್ತೀನಿ. ಭಾಳ ಚಲೋ ಐತಿ ಮತ್ತು ಇದು ಎಲೆಕ್ಟ್ರಿಕ್ ಬರ್ತೈತಿ.
Luvlap Adore electric breast pump ಇದು ಬ್ರೆಸ್ಟ್ ಮಿಲ್ಕ್ಗೆ ಜೆಂಟಲ್ ಮತ್ತು ಇಫೆಕ್ಟಿವ್ ಎಕ್ಸ್ಪ್ರೆಷನ್ ಕೊಡ್ತೈತಿ. ಒನ್ ಇಯರ್ದ ವಾರಂಟಿ ಬರ್ತೈತಿ. ಇದ್ರೊಳಗೆ ಎರಡು ಫೇಸ್ ಆಪರೇಷನ್ ಬರ್ತಾವು, ಒಂದು ಮಸಾಜ್ ಮತ್ತು ಒಂದು ಎಕ್ಸ್ಪ್ರೆಷನ್. ಪ್ರತಿ ಮೋಡ್ ಅಡ್ಜಸ್ಟ್ಮೆಂಟ್ ಪ್ರಕಾರ ನೈನ್ ಲೆವೆಲ್ ಇಂಟೆನ್ಸಿಟಿ ಬರ್ತೈತಿ. With smart memory L C D display ಐತಿ, ಫುಲ್ ಡಿಜಿಟಲ್ ಟಚ್ ಸ್ಕ್ರೀನ್ ಐತಿ. ಇದಕ್ಕೆ ಸಾಫ್ಟ್ ಸಿಲಿಕಾನ್ ಮಸಾಜ್ ಕುಷನ್ ಇರೋದ್ರಿಂದ ಕಂಫರ್ಟ್ ಎನ್ಶೂರ್ ಮಾಡ್ತೈತಿ. ಕ್ಲೋಸ್ಡ್ ಪಂಪಿಂಗ್ ಸಿಸ್ಟಮ್ ಇರೋದ್ರಿಂದ ಸಕ್ಷನ್ ಟ್ಯೂಬ್ ಒಳಗೆ ವಾಪಸ್ ಹಾಲು ಹೋಗಂಗಿಲ್ಲ. ಹಿಂಗಾಗಿ ಈ ಇಲೆಕ್ಟ್ರಿಕ್ ಮಷೀನು ಕೆಡಂಗಿಲ್ಲ, ಹಾಲು ಚಲೋ ಉಳಿತಾವು, ಹಾಲನ್ನು ಕೆಡಂಗಿಲ್ಲ.
ಇದಕ್ಕೆ ಇಲೆಕ್ಟ್ರಿಕ್ ಮತ್ತು ಇನ್ಬಿಲ್ಟ್ ರಿಚಾರ್ಜೆಬಲ್ ಬ್ಯಾಟ್ರಿ, ಈ ರೀತಿ ಡ್ಯುಯಲ್ ಪವರ್ ಆಪ್ಷನ್ ಬರ್ತೈತಿ.
ಸೊ ನೋಡಿದ್ರಲ್ಲ Luvlap Adore electric breast pump ಯಾವ ರೀತಿ ಐತಿ ಅಂತ. ಸೊ ಯಾರಾದರೂ ಮಿಲ್ಕ್ ಫ್ಲೋ ಸರಿಯಾಗಿ ಬರಂಗಿಲ್ಲ ಅಂತ ಏನಾದರೂ ಪ್ರಾಬ್ಲಮನ್ನು ಫೇಸ್ ಮಾಡಾಕತ್ತಿದ್ರಿ ಅಂದ್ರೆ ಈ ಪ್ರಾಡಕ್ಟನ್ನು ಖಂಡಿತ ಒಂದ್ಸರ್ತಿ ಟ್ರೈ ಮಾಡಿ ನೋಡ್ರಿ. ಸ್ಪೆಷಲಿ ಯಾರು ನ್ಯೂ ಮಾಮ್ಸ್ ಅದಿರಿ ಮತ್ತು ಪ್ರೆಗ್ನೆಂಟ್ ಅದಿರಿ, ನಿಮ್ದು ಅಗ್ದಿ ಡೆಲಿವರಿ ಸಮೀಪ ಬಂದೈತಿ ಅಂಥವ್ರು ಈ ಪ್ರಾಡಕ್ಟನ್ನು ನಿಮ್ಮ ಹಂತೆಕನ ಇಟ್ಕೋರಿ ಅಂತ ನನಗೆ ಅನಿಸ್ತೈತಿ. Because ನಮ್ಮ ಹಂತೆಗೆ ಈ ಪ್ರಾಡಕ್ಟ್ ಇತ್ತಂದ್ರೆ ಇಮರ್ಜೆನ್ಸಿ ಟೈಮ್ ಒಳಗೆ ನಾವು ಪಟ್ಟಂತ ಯೂಸ್ ಮಾಡ್ಬೋದು. ಅದರಿಂದ ಬೇಬಿ ಬ್ರೆಸ್ಟ್ ಫೀಡಿಂಗ್ದ ನಮಗೇನು ಟೆನ್ಷನ್ ಇರಂಗಿಲ್ಲ. ಬೇಬಿ ಹೊಟ್ಟೆ ತುಂಬತಲ್ಲ ಸಾಕಪ್ಪ ಅನ್ನೋರ್ಗತ್ಲೆ ಫೀಲ್ ಬಂದ್ಬಿಡ್ತೈತಿ. ಸೊ ಹಿಂಗಾಗಿ ನಿಮಗೆ ಈ ಪ್ರಾಡಕ್ಟ್ ಚೆಕ್ ಮಾಡೋದಿತ್ತು ಅಂದ್ರೆ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಈ ಪ್ರಾಡಕ್ಟ್ ಲಿಂಕ್ ಹಾಕಿರ್ತೀನಿ. ಹಂಗೆ ನಿಮ್ಮ ಆಜು ಬಾಜು ನಿಮ್ಮ ಸರ್ಕಲ್ ಒಳಗೆ ಯಾರಾದರೂ ನ್ಯೂ ಮಾಮ್ಸ್ ಪ್ರೆಗ್ನೆಂಟ್ ಲೇಡೀಸ್ ಇದ್ರಂದ್ರೆ ಅವ್ರ ಜೊತೆ ಈ ಮಾಹಿತಿನ ಖಂಡಿತ ಶೇರ್ ಮಾಡ್ರಿ. ಅದರಿಂದ ಅವರ ನ್ಯೂ ಮಾಮ್ ಜರ್ನಿ ಈಸಿ ಆಗಕ್ಕೆ ಹೆಲ್ಪ್ ಆಗ್ತೈತಿ. Happy new year
Happy New Year, Uma.
ಚಿಕ್ಕನು, happy new year ಅನ್ನು. ಹಾಂ, ಎಲ್ಲರಿಗೂ ಹೇಳ್ರಿ ಹ್ಯಾಪಿ ನ್ಯೂ ಇಯರ್ ಎಲ್ಲರಿಗೂ ಅಂತ.
Happy New Year ಎಲ್ಲರಿಗೂ. ಅಲ್ಲ ಚಿಕ್ಕ
ಹಾಂ, ನಮ್ಮ ಸಾನೊಂದು ಒಂದು ಹಲ್ ಬೀಳುದೈತಿ, ಹಿಂಗಾಗಿ ಒಂದ ಹಲ್ ಮುಂದೆ ಕಾಣತೈತಿ. ಮುಚ್ಕೋಬೇಡ, ಅದ್ರೊಳಗೆ ಏನೈತಿ, ಕಾನ್ಫಿಡೆಂಟ್ ಆಗಿರ್ಬೇಕು. ಹಲ್ ಮುರಿದೈತಿ, ಮುಚ್ಕೋಬಾರ್ದು ಬಾಯಿ. ನಾವು ಹೆಂಗೆ ಅದೀವಿ ಹಂಗೆ ಬ್ಯೂಟಿಫುಲ್ ಅದೀವಿ ಅನ್ನೋ ಥಾಟ್ ಇರ್ಬೇಕು ನಮ್ಮ ಮೈಂಡ್ ಒಳಗೆ. ಆಮೇಲೆ ಏನ ಹೊಸ ವರ್ಷ ಒಳಗೆ ಏನೇನು ಮಾಡೋರಿಬ್ರು?
ಆಟ ಆಡೋದು.
ಆಟ ಆಡೋದ. ಮತ್ತು ಏನು ಚೇಂಜ್ ಮಾಡ್ಕೊಳಕಿನಿ ಲಾಸ್ಟ್ ಇಯರ್ಕಿಂತ ಈ ವರ್ಷ ಒಳಗೆ ಏನು ಚೇಂಜ್ ಮಾಡ್ಕೊಳಕಿ? Positive change.
Studies.
Studies. ಮತ್ತು
ಸ್ಟಡೀಸ್ ಮತ್ತು ಆಟ ಆಡ್ತೀನಿ. ಬಿಸ್ಲಾಗ ಹೋಗಿ ಸೈಕಲ್ ತಗೊಂಡು.
ಬಿಸ್ಲಾಗ ಹೋಗಿ ಆಟ ಆಡಿ ಬರ್ತಿ ಸೈಕಲ್ ತಗೊಂಡು.
ಏ, ಬಿಸ್ಲಾಗೆಲ್ಲ, ಸಾರಿ.
ಚಿಕ್ಕು ಫುಲ್ ಸೀರಿಯಸ್ ಆಗಿ ಥಿಂಕ್ ಮಾಡತ್ತ, ನಾ ಏನು ಚೇಂಜ್ ಮಾಡಲಿ ಅಂತ. ಚಿಕ್ಕು ನೀ ಏನು ಮಾಡವ? ಅಕ್ಕನ್ ಭರ್ಪೂರ್ ಕಾಡವನ, ಹೌದಿಲ್ಲ? ಹ್ಞೂ, ಗಾಡಿ ತಗೊಂಡು ಆಡವ. ತೋರ್ಸು ನಿನ್ನ ರೆಡ್ ಕಾರ, ರೆಡ್ ಕಾರ್ ತೋರ್ಸು ನಿಂದ. ವಾವ್, ಭಾರಿ ಐತ್ಲಾ ನಿನ್ನ ರೆಡ್ ಕಾರ್.
ಲೈಟಿಂಗ್ ಮಕ್ವೀನ್, ಲೈಟಿಂಗ್ ಮಕ್ವೀನ್ ಅದು.
ಹಾಂ, ಲೈಟಿಂಗ್ ಮಕ್ವೀನ್ ಐತ್ ನಮ್ಮ ಚಿಕ್ಕು ಕಡೆ. ವಾವ್ ಸಾನು, ಎಲ್ಲರ್ಕಿಂತ ಪಾಸಿಟಿವ್ ಚೇಂಜ್.
ಅಕ್ಕ,
ನೀ ಟೂ ತೌಸಂಡ್ ಟ್ವೆಂಟಿ ಫೈವ್ ಒಳಗೆ ಏನು ಮಾಡ್ಬೇಕಂದ್ರೆ ಎಲ್ಲ ಥರ ಊಟ ಮಾಡ್ಬೇಕು, ಎಲ್ಲ ಥರ.
ಅಮ್ಮ, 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 ಹಾ ಅಮ್ಮ, ಅಕ್ಕ, ಬುಕ್ಕ.
ಓನ್ ಚಿನ್ನ. ಹಾಂ, ಅಕ್ಕ ಎಲ್ಲಿಟ್ಲು ಕೇಳು. ಅಕ್ಕಿದ ಕಾರ ಇಬ್ರಿಗೆ ಒಂದೊಂದು ತಂದು ಕೊಟ್ಟಿತ್ತು. ಅಕ್ಕ ಎಲ್ಲಿಟ್ಟಾಳು?
ನಂದು ಈಗಲೇ ಎಲ್ಲ ಐತಲ್ಲ.
ಹ್ಞೂ, ಎಲ್ಲ ಥರ ಊಟ ಮಾಡುದ ಚಿಕ್ಕು ಮತ್ತು ಸಾನು. ತಾಟ್ ಒಳಗೆ ಏನೂ ಬಿಡುವುದಿಲ್ಲ.
ಅಮ್ಮ,
ಆಚೆ ಇರ್ತತಿ ಈಚೆ ಇರ್ತತಿ ಅತಿಲ್ಲ.
ಅಮ್ಮ, ಅಮ್ಮ,
ಹ್ಞೂ, ಹಾಂ ಹಾಂ, ನೀನು ಮಾಡ್ತಿ ಎಲ್ಲ ಥರ.
ನೋಡ್ತೀನಿ.
ಹ್ಞೂ, ಚಾಲು ಆತು ನೋಡ. First day of two thousand twenty five. ಕುಯ್ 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 ಕುಯ್.
ಬಂದೀವಿ ಗಣಪತಿ ಗುಡಿಗೆ ಬಂದೀವಿ. ಹಾಂ, ಹೋಗ್ ಮ್ಯಾಲೇರೆ ಮ್ಯಾಲೇರ್ ಶಂಭೋ ಮಾಡು ಗಣಪತಿ. ಹ್ಞೂ, ಸಾವ್ಕಾಶ್ ಏರ್, ಸಾವ್ಕಾಶ್ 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 ಸಾವ್ಕಾಶ್. ಹಾಂ, ತಡಿ ತಡಿ ತಡಿ, ಅಲ್ಲ ಅಷ್ಟು ಕಂದೈತಿ. ಇಲ್ಲಿಂದನ ಶಂಭೋ ಮಾಡು, ಮ್ಯಾಲೆ ಏರ್ಬೇಡೇನು. ಹಾಂ, ವೆರಿ ಗುಡ್. ಅಲ್ಲೇ ಅಲ್ಲ ಗಣಪತಿ, ಅಲ್ಲೇ ಅಲ್ಲಿ ಹಾಂ, ಶಂಭೋ ಮಾಡು ಗಣಪತಿ.
ಅಂಕಲಿಗ ಮಾಡಲು ತಪ್ಪಿದರೆ ಒಪ್ಪಿಕೊಳ್ಳಯ್ಯ.
ಇಲ್ಲ,
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಣಪತಿ ಬಪ್ಪ ಮೋರ್ಯ.
ಆಕೆ ತಳ್ಳ ಅದಕ್ಕೆ ಹಾ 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 ಸುರ್ಗುಡಿಸ್ತಾನ.
ಚಿಕ್ಕು ಚಿಕ್ಕು ಕಾಣಿಸ್ತು ಗಣಪತಿ?
ಕಾಣಿಸ್ತು ಗಣಪತಿ? ಶಂಭೋ ಮಾಡ್ದೆ, ನಂಗೆ ಶಾಣೆ ಮಾಡು ಗಣಪತಿ ಅಂತ ಹೇಳ್ದೆ.
ಹಾ
ಹಾ, ನಂಗೆ ಶಾಣೆ ಮಾಡು ಅಂತ ಹೇಳ್ದೆ.
ಹಾ, ಕೈ ಮುಗಿ ಇನ್ನೊಮ್ಮೆ, ಕೈ ಮುಗಿ, ಕೈ ಮುಗಿ.
ಹಾ, ಇನ್ನೊಮ್ಮೆ ಶಂಭೋ ಮಾಡು. ಹಾ, ಹಿಂಗ ಹಿಂಗ ಎರಡು ಜೋಡ್ಸಪ್ಪು.
ಹ್ಮ್ ಹ್ಮ್
ಹಾ, ಹಿಂಗ ಹಿಂಗ ಹಿಡಿತಾನ, ಹಿಂಗ್ ಮಾಡ್ತಾನ, ಹಿಂಗ್ ಮಾಡ್ಬೇಕ.
ಹ್ಮ್ ಹ್ಮ್ ಹಾ
ಸಣ್ಣ ಶಂಭೋ ಮಾಡ್ದಿಲ್ಲ?
ಹ್ಮ್ ಅಪ್ಪ
ಶಂಭೋ ಮಾಡ್ದಿ?
ಓ
ಅಲ್ಲ.
ಅಲ್ಲೇ ಎಲಿಫೆಂಟ್ಗೆ ಅಲ್ಲೇ ಅಂತನ್ಲ, ಅದಕ್ಕೆ ಗಣಪತಿಗೂ ಅಲ್ಲೇ ಅಂತಾನ.
ಹಾ ಚಿಕ್ಕುಗಚ್ಚು.
ಹಚ್ಚ
ಮಮ್ಮಿ ಮಮ್ಮ ನನ್ನ ಹೆಸರು ಮುಂದೆ ಬಿದ್ದಿತ್ತು ಅವಾಗ ಆ ಅಂಕಲ್ ಆ
ಹಚ್ಚಿನಿ ಹಚ್ಚಿನಿ ಹಚ್ಚಿನಿ, ಸಾಕ.
ಹ್ಮ್ ಚಿಕ್ಕು ಇನ್ನೊಮ್ಮೆ ಕೈ ಮುಗಿ.
ಅಂಕಲ್ ಅಂಗಡಿ ಹೋಗಿದ್ನಿ.
ಚಿಕ್ಕು ಇನ್ನೊಮ್ಮೆ ಕೈ ಮುಗಿ.
ನಡಿ, ಸುತ್ತಾಕುನು ಸುತ್ತಾಕುನು ಅಕ್ಕನ ಜೊತೆ ಸುತ್ತಾಕು.
ಹಾ ಹ್ಮ್ ಹಾ ಸಾವಕಾಶ ಸಾವಕಾಶ ಸಾವಕಾಶ.
ಓಲ್ಡ್ ಸ್ಟೈಲ್, ನನ್ನ ಓಲ್ಡ್ ಸ್ಟೈಲ್.
ಸಾವ್ಕಾಶ, ನೀ ಹೆಂಗ್ ಓಡ್ತಿ ಹಂಗ್ ಓಡ್.
ಅದಾನ ಇಲ್ಲೇ ಅದಾನ, ಇಲ್ಲೇ ಅದಾನ ಸಾವಕಾಶ.
ಗಣಪತಿ ಗುಡಿಗೆ ಹೋಗಿ ದರ್ಶನ ತಗೊಂಡ್ವಿ. ಲಗೇಜ್ ಇವ್ರಿಬ್ರದ್ದು ಶಾಪಿಂಗ್ ಆತ್ ನೋಡ್ರಿ.
ಹ್ಮ್
ಹಾ, ಅಲ್ಲೇ ಗಣಪತಿ ಗುಡಿ ಮುಂದನ ಒಂದ ಸ್ಟೇಷನರಿ ಕಿರಾಣಿ ಅಂಗಡಿ ಅಂತ ಹೇಳ್ಬೋದು. ನಾವೆಲ್ಲ ಫಸ್ಟ್ ಆ ಅಲ್ಲಿಂದನ ತಗೋತಿದ್ವಿ. ಭಾಳಷ್ಟು ಜನ ಕೇಳ್ತೀರಿ, ಆ, ನಾನು ಯಾವಾಗ ಯಾವಾಗ ಇಲ್ಲಿ ಗಣಪತಿ ಗುಡಿಗೆ ಬಂದಿರ್ತೀನಿ ಅವಾಗ ಈ ಗಣಪತಿ ಗುಡಿ ಎಲ್ಲಿ ಐತಿ ಅಂತ. ಮತ್ತ್ ಭಾಳಷ್ಟು ಜನ ಆಲ್ರೆಡಿ ಗೆಸ್ ಮಾಡಿರ್ತೀರಿ. ಇದು ರಾಮತೀರ್ಥ ನಗರ ಒಳಗ್ ಬರ್ತೈತಿ. Because first ನಾವು ರಾಮತೀರ್ಥ ನಗರ ಒಳಗೆ ಇರ್ತಿದ್ವಿ. ಸೊ ಇದು ನಮ್ದು ಟೋಟಲ್ ಒಂದು ಏನೋ ಅಂದ್ರ ಫಸ್ಟ್ ಬೆಳಗಾವ್ ಬಂದ ಕೂಡಲೇನ ಪೂರ್ತಿ ಏರಿಯಾ ಒಳಗೆ ಎಲ್ಲ ಅಡ್ಡಾಡಿವಿ. ಸೊ ಹಿಂಗಾಗಿ ಇಲ್ಲಿ ಬರಕ್ ಭಾಳ ಚಲೋ ಅನಸ್ತತ್ ನಮಗ. ಮತ್ತ್ ಭಾಳ ಎಲ್ಲ ಮೆಮೊರೀಸ್ ಮತ್ತ್ ನೆನಪಾಗ್ತಾವು. ಸೊ ಈಗ ಗುಡಿ ಆಯ್ತು, ಆ, ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿ ಹರ್ಷ ಹೋಟೆಲ್ಗೆ ಹೊಂಟಿವಿ. ಹರ್ಷ ಹೋಟೆಲ್ ಜೊತೆನೆ ಸೇಮ್ ಹಂಗನ. ಆ, ಅವಾಗ ನಮ್ಮ ಮನೆಗೆ ಇದು ಸಮೀಪ ಆಗ್ತಿತ್ತು. ಹಿಂಗಾಗಿ ಹರ್ಷ ಹೋಟೆಲ್ಗೆ ಹೋದಾಗೊಮ್ಮೆ ಎಲ್ಲ ಹಳಿ ನೆನಪುಗಳು ಎಲ್ಲ ನೆನಪಾಗ್ತಾವು. ಮತ್ತ್ ಅವಾಗ ಹರ್ಷ ಹೋಟೆಲ್ ಭಾಳ ಭಾಳ ಸಣ್ಣದೇನಿಲ್ಲ, ನಾರ್ಮಲ್ ಇತ್ತು. ಬಟ್ ಈಗ ಭಾಳ ದೊಡ್ಡದಾಗೈತೆ ಆಕ್ಚುಲಿ.
ಸಣ್ಣದಲ್ಲಮ್ಮ, ಭಾಳ ಹಳಿದಿತ್ತು.
ಹಳಿದಲ್ಲ, ನಾರ್ಮಲನ ಇತ್ತು.
ನಾ ಮತ್ ಪಪ್ಪ ನಾ ಮತ್ ಪಪ್ಪ ಹೋಗಿದ್ವಲ್ಲ, ಪೂರಿ ತಿಂದ್ ಬರ್ತಿದ್ದೆ.
ಹ್ಮ್
ಯಾಕಂದ್ರೆ ನನಗೆ ಅವಾಗ ಇಡ್ಲಿ ಸೇರ್ತಿದ್ದಿಲ್ಲ.
ಪೂರಿ ಇರ್ತೈತಿ.
ಹೋಗಿದ್ವಲ್ಲ, ಅವಾಗ ಬರೀ ಸಿಂಪಲ್ ಹಂಗಿತ್ತ ನೋಡ.
ಹ್ಮ್
ಇಲ್ಲಿ ಕಡೆ ನಾ ಅದೀನಿ, ಆ ಕಡೆ ಸೈಡ್ ಪಪ್ಪ ಅಟ್ಟೆ ಇಟ್ಟದ.
ಹ್ಮ್ ಈಗ ಇಡೀ ಫ್ಯಾಮಿಲಿ ಕುಂಡ್ರೋ ಜಾಗ ಆಯ್ತದಿಲ್ಲ.
ಹ್ಮ್
ಸೊ ಈಗ ಅವ್ರ ಫುಲ್ ದೊಡ್ಡದು ಮಾಡ್ಬಿಟ್ಟಾರ ಹೋಟೆಲ್, ಮತ್ತೆಲ್ಲ ಟೋಟಲ್ ರಿನೋವೇಟ್ ಮಾಡ್ಯಾರು. ಸೊ ಇಲ್ಲೇ ಗುಡಿ ಅಂತ ಸಮೀಪ ಆಗ್ತೈತಿ, ಒಂದ್ ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಹರ್ಷ ಹೋಟೆಲ್ ಹೊಂಟೀವಿ. ಬರ್ರಿ ಹೋಗುನು. ನೋಡಲ್ ಚಿಕ್ಕು ಹೆಂಗ್ ಮಾಡ್ಯಾರ ಬಲೂನ್. ಏನ ಕೈ ಚಿ ಆತು ಅಲ್ಲಿ ನಡಿ, ಒರೆಸ್ತೇನೆ ನಡಿ.
ಒರೆಸ್ತೀನಿ, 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 ಒರೆಸ್ತೀನಿ.
ಬೇಕಾ? ಇನ್ನೊಂದ್ ಬೇಕು,
ನೋಡಲ್ ಸಾನು ಹೆಂಗ್ ಮಾಡ್ಯಾರ.
ಇನ್ನೊಂದ್ ಬೇಕು.
ಚಿಕ್ಕು ನೋಡಲ್ಲೇ, ಚಿಕ್ಕು ಲಕ್ಷ್ಯ ಇಲ್ಲ ಒಂದ. ಕ್ಲಾಕ್ ನೋಡಲ್, ಕ್ಲಾಕ್. ಜಸ್ಟ್ ಬ್ರೇಕ್ಫಾಸ್ಟ್ ಆಯ್ತು. ಸೊ ಈಗ ನಾವು ಹೊಂಟೀವಿ ಒಂದು ಟೂ ತೌಸಂಡ್ ಟ್ವೆಂಟಿ ಫೈವ್ ಹೊಸ ಡೈರಿ ತಗೊಳಕ.
ಹ್ಮ್
ಪ್ರತಿ ವರ್ಷ ನಾವು ಒಂದು ಹೊಸ ಡೈರಿ ತಗೊಂಡು first day of the year ಏನಿರ್ತೈತಲ್ಲ ಅವಾಗ ಎಲ್ಲ ನಮ್ಮ ಈ ವರ್ಷದ್ದು ಏನೋ ಗೋಲ್ಸ್ ಅದಾವ ಅವನ್ನೆಲ್ಲ ಬರಿತೀವಿ. ಅದ್ರೊಳಗೆಲ್ಲ ಇನ್ಕ್ಲೂಡ್ ಇರ್ತೈತಿ, ಹೆಲ್ತ್, ಕರಿಯರ್, ರಿಲೇಶನ್ಶಿಪ್ ವೈಸ್ ಅನ್ರಿ ಅಥವಾ ವೆಲ್ತ್ ವೈಸ್ ಅನ್ರಿ ಎಲ್ಲಾನು. ಯಾ ಬೀಳ್ತಿರೋ ನಿಮ್ಮ ಕುಂದ್ರಿ ಚಂದ ಹೆಂಗ್ ನೋಡೋನು.
ಹ್ಮ್
ಏನ ಏನ ಎಲ್ಲಿ ಮುಂದೆ ಬರ್ತಿ?
ಒಂದು
ತಡಿ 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 ತಡಿ.
ಅಮ್ಮ,
ಮತ್ತ ಲಾಸ್ಟ್ ಇಯರ್ದು ಗೋಲ್ಸ್ ಏನ್ ಬರ್ದಿದ್ವಲ್ಲ ಅವನ್ನ ಒಂದ್ಸಲ ಕಂಪೇರ್ ಮಾಡಿ ನೋಡ್ತೀವಿ, ಅಚೀವ್ ಅದು ಇಲ್ಲೋ ಅಂತ ಹೇಳಿ. ಸೊ ಯಾವ ಅಚೀವ್ ಆಗಿಲ್ಲ ಅವು ಕಂಟಿನ್ಯೂ ಆಗ್ತಾವು. ಅದ್ರ ಜೊತೆ ಮತ್ತೆ ಯಾವ ಹೊಸ ಅಚೀವ್ ಮಾಡೋದೈತಿ ಅದನ್ನು ಲಿಸ್ಟ್ ಮಾಡಿರ್ತೀವಿ. ಹ್ಮ್ ಹಾ
ಅಮ್ಮ, ಆ two thousand twenty four diary ತಗೊಂಡಿದ್ರಲ್ಲ, ಅದೆಲ್ಲ ಪೇಜಸ್ ಅದಾವ ಖಾಲಿ.
ಹಾ ನಾ ಕೊಡಂಗಿಲ್ಲ ಖರೆ, ಅವೆಲ್ಲ ನಮ್ಮ ಮೆಮೊರೀಸ್ ಅದಾವ, ನಿಂಗ್ ಡ್ರಾಯಿಂಗ್ ತೆಗಿಯಕಲ್ಲ ಅವ.
ಅಲ್ಲ, ನೀ ಬರ್ದಿದ್ದ ನಾ ತೆಗಿಯಲ್ಲ. ಆ ಖಾಲಿ ಪೇಜ್ ಅಂತ ತೆಗಿತೆ. ನೀ ಬರ್ದಿಲ್ಲ, ಅದ್ರ ಮೇಲೆ ಏನ್ ತೆಗಿಯಲ್ಲ.
ಹ್ಮ್ ಬ್ಯಾಡ, ಅದ ಕೊಡಂಗಿಲ್ಲ ಅವೆಲ್ಲ ನಮ್ಮ ಯಾವಾಗರೆ ಮತ್ತೆ ನಮಗ್ ಮೆಮೊರೀಸ್ ಅದ್ ನೋಡುವಾಗ ಬೇಕಾಗಿರ್ತಾವ. ಸೊ ಚಲೋ, ಈಗ ಒಂದು ಹೊಸ ಡೈರಿ ತಗೊಳ್ಳೋನು, ಆಮೇಲೆ ಮನಿಗೆ ಹೋಗಿ ಅದ್ರೊಳಗೆಲ್ಲ ಗೋಲ್ಸ್ ಬರೀನು. ಸೊ ನೀವು ಯಾರೆಲ್ಲ ಈ ರೀತಿ ಮಾಡ್ತೀರಿ ಅದನ್ನ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಡೈರಿ ತೊಗೊಂಡು ಮನೆಗೆ ಬಂದ್ವಿ. ಇಮಿಡಿಯೇಟ್ಲಿ ಗೋಲ್ಸ್ ಅದು ಬರ್ಯಾಕೆ ಕುಂದಿರ್ಬೇಕು ಅನ್ನೋದ್ರೊಳಗನ ಏನಾಯಿತು ಅಂದ್ರೆ ಊಟ ಗೀಟ ಎಲ್ಲ ಮಾಡೋದಿತ್ತಲ್ಲ. ಸೊ ಊಟ ಅದು ಮಾಡಿ ಚಿಕ್ಕಗೆ ಮಲಗಿಸೋದು, ಸಾನು ಕೂತ ಡ್ರಾಯಿಂಗ್ ತಕ್ಕೊಂತ. ಸೊ ವಿನಯ್ ಅವ್ರನ್ನೂ ಸ್ವಲ್ಪ ರೆಸ್ಟ್ ತೊಗೊಳಕತ್ತಾರು. ಹೀಗಾಗಿ ಗೋಲ್ಸ್ ಆಮೇಲೆ ಸಂಜೆಗೆ ಬರೋದ್ರ ಆಯಿತು ಅಂತ ಬ್ರೇಕ್ ತೊಗೊಂಡ್ವಿ. ಸೊ ಅಲ್ಲಿ ತನಕ ನಾ ಏನು ಮಾಡೋದು ಅಂತ ನಾನು ಈಗ ಒಂದು ವಿಡಿಯೋನ ಶೂಟ್ ಮಾಡಬೇಕು. ಹೀಗಾಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ತಲೆಗಿಲಿ ಒಂದು ಸ್ವಲ್ಪ ಇಕ್ಕೊಂಡು ನಾನು ಅದ್ರದ್ದೆಲ್ಲ ತಯಾರಿ ಮಾಡ್ಕೊಳತ್ತೀನಿ. Because ಚಿಕ್ಕು ಹೇಳತ್ರೊಳಗೆ ಒಂದು ವಿಡಿಯೋ ಶೂಟ್ ಮಾಡಿದ್ನಂದ್ರೆ ನಂಗೆ ವಿದೌಟ್ ಡಿಸ್ಟರ್ಬೆನ್ಸ್ ಒಂದು ಸ್ವಲ್ಪ ಕೆಲಸ ಮಾಡೋಕೆ ಸಿಗ್ತೈತಿ.
ಆದ್ರೆ ಈ ಚಿಕ್ಕು ನಡು ನಡು ಬರಾಕತ್ತಂದ್ರೆ ಅದು ಐದು ನಿಮಿಷದ ಕೆಲಸ ಒಂಥರ ಐದು ತಾಸು ಗುದ್ದಾಡ್ದಂಗೆ ಆಗ್ತೈತಿ. ಹಿಂಗಾಗಿ ಅವ ಮಲ್ಕೊಂಡು ಹೇಳೋದ್ರೊಳಗನ ನಂದು ಈ ಕೆಲಸ ಮುಗಿಬೇಕು. ಸೊ ನಿಮಗಾಗಿ ನಾ ಒಂದು ವಿಡಿಯೋನ ಶೂಟ್ ಮಾಡಾಕತ್ತೀನಿ. ಆ ವಿಡಿಯೋ ಫಸ್ಟ್ ಈಗ ಸದೇ ವ್ಲಾಗ್ ಏನು ನಡ್ತೈತಿ ಇದು ಫಸ್ಟ್ ಬರ್ತೈತಿ ಅಥವಾ ಆ ವಿಡಿಯೋ ಫಸ್ಟ್ ಬರ್ತೈತಿ ಗೊತ್ತಿಲ್ಲ, ನೋಡೋಣ. ಅದು ಎಡಿಟಿಂಗ್ ಮೇಲೆ ಡಿಪೆಂಡ್ ಐತಿ. ಬೈ the Y, ಈ ಡ್ರೆಸ್ ಬಗ್ಗೆ ನಾನು ಕಿಚನ್ ಟೂರ್ ಒಳಗೆ ಈ ಡ್ರೆಸ್ ಹಾಕೊಂಡಾಗ ಭಾಳಷ್ಟು ಜನ ಕೇಳಾಕತ್ತಿದ್ರಿ ಈ ಡ್ರೆಸ್ ಬಗ್ಗೆ. ಸೊ ಇದನ್ನು ನಾನು ವೆಸ್ಟ್ ಸೈಡ್ ಒಳಗೆ ತೊಗೊಂಡಿನಿ. ಪೂರಾ ಲಾಂಗ್ ಬರ್ತೈತಿ ಈ ರೀತಿ ಗೌನ್ ಗತ್ಲೆ, ಚಲೋ ಅನಿಸ್ತೈತಿ. ಮತ್ತು ಹಿಂಗೆ ಏನಂತಾರೆ ಸ್ವೆಟರ್ ಗತ್ಲೆ ಮಟೀರಿಯಲ್ ಐತಿ, ಉಲನ್ ಮಟೀರಿಯಲ್. ಸೊ ಅಗ್ದಿ ವಿಂಟರ್ ಒಳಗೆ ಹಾಕೊಳಕ್ಕೂ ಚಲೋ ಅನಿಸ್ತೈತಿ, ಅಗ್ದಿ ಚಂದ ಐತಿ, ನಂಗೂ ಸೇರೈತೆ ಆ್ಯಕ್ಚುಲಿ. ಸೊ ಭಾಳ ಜನ ಕೇಳಿದ್ರಿ, ಹಿಂಗಾಗಿ ಹೇಳೀನಿ. ಸೊ ಚಲೋ, ಈಗ ಪಟ್ ಅಂತ ವಿಡಿಯೋ ಶೂಟ್ ಮಾಡ್ತೀನಿ, ಆಮೇಲೆ ನಿಮಗೆ ಸಿಗ್ತೀನಿ.
ನಂದು ಮಧ್ಯಾಹ್ನದ ಶೂಟು ಕಂಪ್ಲೀಟ್ ಆಯಿತು. ಸೊ ಇವತ್ತು ಫಸ್ಟ್ ಡೇ ನಾ ಏನೇನು ಅನ್ಕೊಂಡಿನಿ ಅದ್ರ ಟೈಮ್ ಟೇಬಲ್ ಪ್ರಕಾರ ಮುಂಜಾನೆ ಎದ್ದಾಗ ನಾನು ಒಂದು ಟಾರ್ಗೆಟ್ ಹಾಕ್ಕೊಂಡಿದ್ನಿ ಎಲ್ಲ ಕಂಪ್ಲೀಟ್ ಮಾಡೋದು. ಯಾಕಂದ್ರೆ ಅದ್ರ ಮುಂದೆ ನನ್ನೊಂದು ಥಾಟ್ ಕಿ ಇಡೀ ವರ್ಷ ನಾವು ಫಸ್ಟ್ ಡೇ ಹೆಂಗೆ ಹೋಗಿಸ್ತೀವಿ ಆ ರೀತಿ ಆಗ್ತೈತಿ ಅಂತ. ಸೊ ಟಚ್ ವುಡ್, ಇವತ್ತು ನಾನು ಏನೇನು ಟೈಮ್ ಟೇಬಲ್ ಹಾಕಿದ್ನಿ ಅದ್ರ ಪ್ರಕಾರ ಎಲ್ಲ ಕರೆಕ್ಟಾಗಿ ನಡೆದೈತಿ. ಸೊ ನಾನು ಗೋಲ್ಸ್ ಬರ್ಯಾಕ ವೇಟ್ ಮಾಡಾಕತ್ತಿದ್ನಿ ವಿನಯ್ ಅವ್ರದ್ದು. ಯಾಕಂದ್ರೆ ನಾವು ಪ್ರತಿ ವರ್ಷ ಇಬ್ಬರು ಕೂಡೇನ ಗೋಲ್ಸ್ ಬರಿತೀವಿ. ಅಂದರೆ ನನ್ನೂ ಟೋಟಲ್ ಗೋಲ್ಸ್ ಬೇರೆ, ಇವ್ರೂ ಟೋಟಲ್ ಗೋಲ್ಸ್ ಬೇರೆ ಅಂತ ಹಿಂಗೇನೂ ಇಲ್ಲ. ನಮ್ಮಿಬ್ಬರದು ಕಂಬೈನನ ಗೋಲ್ಸ್ ಇರ್ತಾವೆ. ಆಬ್ವಿಯಸ್ಲಿ ಪರ್ಸ್ನಲ್ ವಿಶಸ್ ಇರ್ತಾವೆ, ಬಟ್ ಅದು ಒಂದು ಸ್ವಲ್ಪ ಪರ್ಸ್ನಲ್ ಕ್ಯಾಟಗರಿ ಒಳಗೆ ನಾವು ನಾವು ಹಾಕೋತೀವಿ. But most of the goals and seventy five percent of the ನಾವೇನು ಬರಿತೀವಿ ಡೈರಿ ಒಳಗೆ ಅದು ಇಬ್ಬರದು ಸೇಮ ಇರ್ತೈತಿ. ಸೊ ಹಿಂಗಾಗಿ ನಾನು ಅವ್ರದ್ದು ವೇಟ್ ಮಾಡಕತ್ತಿದ್ನಿ. ಅವರು ಒಂದು ಸ್ವಲ್ಪ ಆಫೀಸ್ಗೆ ಹೋಗಿದ್ರು, ಈಗ ಬಂದರು. ಸೊ ಹಿಂಗಾಗಿ ಬರ್ರಿ ಬರೀನು ಅಂತ ಹೇಳಿದ್ನಿ. ಯಾಕಂದ್ರೆ ನನಗಿದು ಪ್ರತಿ ವರ್ಷ ಫಸ್ಟ್ ಡೇಕನ ಬರೀದಿರ್ತೈತಿ. Because ಆ ದಿನ ಬರೀದೊಂದು ಎಕ್ಸೈಟ್ಮೆಂಟ ಬೇರೆ ಇರ್ತೈತಿ. ಆ ದಿನ ಹೋತಂದ್ರೆ ಆಮೇಲೆ ಮುಗೀತು, ಆಮೇಲೆ ಎಕ್ಸೈಟ್ಮೆಂಟು ಬರಂಗಿಲ್ಲ ಬರಂಗಿಲ್ಲ ಆಮೇಲೆ ಈಗ ಬರೀನು ಆಮೇಲೆ ಬರೀನು ಅನ್ಕೋತದ ಹಂಗೆ ಉಳ್ದ ಬಿಡ್ತೈತಿ.
ಫಸ್ಟ್ ನ್ಯೂ ಇಯರ್ದ ಫಸ್ಟ್ ಡೇ ಮತ್ತು every month first day first day ಮಂತ್ದ ಫಸ್ಟ್ ಡೇ.
ಹ್ಞೂ ಹಾಂ, ಏನಂದ್ರೆ ನಾವು ಎವ್ರಿ ಮಂತ್ ಅದನ್ನ ಅನಲೈಸ್ ಮಾಡ್ತೀವಿ ಕಿ ಕರೆಕ್ಟಾಗಿ ಹೊಂಟೈತಿ ಇಲ್ಲೋ, ಯಾವ್ದಾರ ಗೋಲ್ಸ್ ಉಳ್ದಿತ್ತು ಅಂದ್ರೆ ಅವ್ನು ಈಗ ಈಗ ಕಂಪ್ಲೀಟ್ ಮಾಡೋನು, ಹಿಂಗೆ ಕಂಪ್ಲೀಟ್ ಮಾಡೋನು.
ಹ್ಞೂ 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 ಇದನ್ನ ಎವ್ರಿ ಎವ್ರಿ ಇಯರ್ ನಾವು ಲಾಸ್ಟ್ ಟೂ ತೌಸಂಡ್ ಏಯ್ಟೀನ್ದಿಂದ ಮಾಡತ್ತೀವಿ ಮೇ ಬಿ. ಹಾಂ, ಏಯ್ಟೀನ್ದಿಂದ ಮಾಡತ್ತೀವಿ ಮತ್ತು ನಮ್ಗೆ ಚಲೋ ರಿಸಲ್ಟ್ ಬಂದೈತಿ.
ಎಷ್ಟು ವರ್ಷ ಆತೀಗ? Eighteen, nineteen, twenty.
ಮತ್ತು ನಾವು ಎವ್ರಿ ಇಯರ್ ಹೇಳ್ತೀವಿ, ಲಾಸ್ಟ್ ಇಯರ್ನೂ ಒಂದು ವಿಡಿಯೋ ಮಾಡಿ ಹಾಕಿದ್ವಿ ಕಿ ನೀವು ಸ್ಟಾರ್ಟ್ ಮಾಡಿರಿ, ಡೈರಿ ತೊಗೊಂಬರ್ರಿ.
Last year ಇಲ್ಲ, ಲಾಸ್ಟ್ ಟು ಲಾಸ್ಟ್ ಇಯರ್ ಹೇಳಿದ್ದೀವಿ, ಎರಡು ವರ್ಷದಿಂದ.
ಓಕೆ, ಲಾಸ್ಟ್ ಇಯರ್ ಮಾಡಿಲ್ಲ ನಡ್ದೈತಿ.
ಹ್ಞೂ,
ಸೊ ನೀವು ಡೈರಿ ತೊಗೊಂಬರ್ರಿ, ನಿಮ್ಮ ಗೋಲ್ಸ್ ಬರೀರಿ. Because ಒಂದೇ ಐತಿ, ಒಂದು ಒಂದು ಸಿಂಪಲ್ ಸ್ಟೆಪ್ಸ್, ನಾವು ಎಲ್ಲಿ ಹೋಗ್ಬೇಕು ಅನ್ನೋದು ನಮಗೆ ಗೊತ್ತಿತ್ತಂದ್ರೆ ಹೋಗೋಕೆ ನಮ್ಗೆ ವೇ ಸಿಗ್ತದೆ ಹೆಂಗಾರೆ. ಮತ್ತು ನಮ್ಗೆ ಎಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ ಅಂದ್ರೆ ನಮ್ಗೆ ವೇ ಸಿಗಂಗೇ ಇಲ್ಲ. ಅಂದ್ರೆ ಒಂದು ಕಾಮನ್ ಎಕ್ಸಾಂಪಲ್ ಎಲ್ಲರೂ ಹೇಳ್ತಾರು, ಈಗ ನಾವು ಬಸ್ ಸ್ಟ್ಯಾಂಡಿಗೆ ಹೋದ್ವಿ, ಟ್ರೈನ್ ಸ್ಟೇ ರೈಲ್ವೆ ಸ್ಟೇಷನ್ ಹೋದ್ವಿ ಅಥವಾ ಏರ್ಪೋರ್ಟ್ಗೆ ಹೋದ್ವಿ ಅಂದ್ರೆ ನಮಗೆ ಎಲ್ಲಿ ಹೋಗ್ಬೇಕು, ಯಾವ ಊರಿಗೆ ಹೋಗ್ಬೇಕು ಅನ್ನೋದು ಗೊತ್ತಿತ್ತಂದ್ರೆ ನಾವು ಕರೆಕ್ಟ್ ಬಸ್ ಹಿಡಿತೀವಿ, ಕರೆಕ್ಟ್ ಟ್ರೈನ್ ಹಿಡಿತೀವಿ ಮತ್ತು ಅಲ್ಲಿ ಹೋಗ್ತೀವಿ.
ಯಾವ ಊರಿಗೆ ಹೋಗೋದದ.
ಅಥವಾ ನಮ್ಗೆ ಯಾವ ರೂಟ್ ಬೇಕು ಅನ್ನೋದು ಗೊತ್ತಿರ್ತೈತಿ. ಬಟ್ ನಮ್ಗೆ ಎಲ್ಲಿ ಹೋಗೋದು ಗೊತ್ತಿಲ್ಲ ಅಂದ್ರೆ ನಾವು ಹೋಗಿ ಬಸ್ ಬಸ್ ಸ್ಟ್ಯಾಂಡ್ದಾಗ ನಿಂತ್ವಿ ಅಂದ್ರೆ ಯಾವ ಬಸ್ ಎಲ್ಲಿ ಹೋಗೋದು ಗೊತ್ತೇ ಇಲ್ಲ, ಈ ಬಸ್ ಆ ಬಸ್ ಅಡ್ಡಾಡ್ಕೋತಿರ್ತೀವಿ. ಸೊ ಹಂಗೆ ಸೇಮ್ ಲೈಫ್ ಒಳಗೆ ಫಸ್ಟ್ ಥಿಂಗ್ ನಮಗೆ ಗೊತ್ತಿರಬೇಕು, ಈ ವರ್ಷ ನಮಗೇನು ಮಾಡೋದೈತಿ, ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ದಾಗ ಏನು ಮಾಡೋದೈತೆ ಅನ್ನೋದು ನಮ್ಗೆ ಕ್ಲಿಯರ್ ಐಡಿಯಾ ಐತಿ. ನಾವು ಅದನ್ನ ಬರಿತೀವಿ ಮತ್ತು ಅದ್ರ ಪ್ರಕಾರ ವರ್ಕ್ ಮಾಡ್ಕೋತ ಹೋಗ್ತೀವಿ ಮತ್ತು ನೋಡ್ಕೋತಿರ್ತೀವಿ, ಇದ್ರ ಪ್ರಕಾರ ವರ್ಕ್ ಆಗತೈತಿ ಇಲ್ಲೋ, ಆಗತ್ತಿಲ್ಲ ಅಂದ್ರೆ ಅದ್ರ ಮೇಲೆ ಮತ್ತೆ ಮೆಜರ್ಮೆಂಟ್ ತಗೋತೀವಿ, ಇಂಪ್ರೂವ್ಮೆಂಟ್ ಮಾಡ್ಕೋತೀವಿ.
ಮತ್ತು ಖರೆ ಹೇಳ್ತೀನಿ, ಇದರಿಂದ ನಮ್ಮ ಲೈಫ್ ಒಳಗೆ ಖರೇನ ಭಾಳ ಅಂದ್ರೆ ಭಾಳ ಪಾಸಿಟಿವ್ ಇಂಪ್ಯಾಕ್ಟ್ ಬಂದೈತಿ.
ಐತಿ ಅದನ್ನ ನೋಡ್ಕೋತ ಅದೀರಿ, ನಾ ಅದನ್ನ ಹೇಳೋದು ಹತ್ತಂಗಿಲ್ಲ.
ನೀವು ನಮ್ಮ ಜರ್ನಿ ನೋಡ್ಕೋತನ ಅದಿರಿ. ಸೊ ನೀವು ಯಾರಾದರೂ ಈ ರೀತಿ ನಮ್ಗತ್ಲೆ ಡೈರಿ ಮೇಂಟೈನ್ ಮಾಡಾಕತ್ತಿದ್ರ ವೆರಿ ಗುಡ್. ಬಟ್ ಯಾರಾದರೂ ಮಾಡಾಕತ್ತಿಲ್ಲಾಗಿದ್ರೆ ಈಗೂ ಏನೂ ತಡ ಆಗಿಲ್ಲ.
ಸ್ಟಾರ್ಟ್ ಮಾಡ್ರಿ. ಎಸ್,
ನಾ ನಂದೊಂದು ಹೇಳತ್ತೀನಿ, ನಂಗೆ ಫಸ್ಟ್ನೇ ಒಂದನೇ ತಾರೀಕು ಬರೀದಿರ್ತೈತಿ ಅಂತ. ಬಟ್ ಅದರರ್ಥ ನೀವು ಈ ಯಾವ ದಿನ ನಾವು ವಿಡಿಯೋ ಹಾಕತ್ತೀವಿ ಅದೇ ದಿನ ಹೋಗಿ ನೀವು ಡೈರಿ ತೊಗೊಂಬರ್ರಿ. ಮತ್ತು ನಿಮ್ಮ ಗೋಲ್ಸ್ ನಿಮ್ಮ ಲೈಫ್ ಪ್ರಕಾರ, ಬೇರೆಯವ್ರದ್ದು ಏನೂ ಥಿಂಕ್ ಮಾಡೋದಿಲ್ಲ, ನಮ್ಮ ಪ್ರಕಾರ ನಮ್ಮ ಲೈಫ್ ಹೆಂಗಿರಬೇಕು, ನಮಗೆ ಏನು ಅನಿಸ್ತೈತಿ ನಮ್ಮ ಲೈಫ್ ಒಳಗೆ ಅಚೀವ್ ಮಾಡಬೇಕು ಅದನ್ನ ಬರೀದು.
ಸ್ಟಾರ್ಟ್ ಮಾಡ್ರಿ. ಹಾಂ ಹಾಂ ಹ್ಞೂ
ಬೇರೆಯವ್ರು ಏನು ಮಾಡತ್ತಾರೋ ಅವ್ರು ಏನು ಮಾಡತ್ತಾರೋ ಅದನ್ನ ನೋಡಿ ಏನೂ ಬರೀದಿಲ್ಲ.
yes yes very very good point. ಈಗ ಸದ್ಯ ರೀಸೆಂಟ್ಲಿ ಸ್ವಲ್ಪ ಸೋಷಿಯಲ್ ಮೀಡಿಯಾದಿಂದ ಒಂದು ನಡೆದೈತಿ, ಬ್ಯಾರೆದವ್ರು ಏನಾರ ಮಾಡ್ರ ನಮಗೂ ಅದನ್ನ ಮಾಡಬೇಕು ಅಂತಂದ ರಾಂಗ್, ಟೋಟಲ್ ರಾಂಗ್.
ಹಾಂ,
ನಮಗೆ ಏನು ಖುಷಿ ಅಂತಲ್ಲ ಅದನ್ನ ಮಾಡೋದು, ಇನ್ನೊಬ್ರು ಮಾಡತ್ತಾರ ಮಾಡೋದಲ್ಲ. ನಮಗೆ ಈಗ ನನಗೇನ್ರ ಟೂ ವೀಲರ್ ತಗೋ ಖುಷಿ ಇತ್ತಂದ್ರೆ ನಾ ಟೂ ವೀಲರ್ ತಗೋದು, ನಂಗೆ ಕಾರ್ ತಗೋತ ಖುಷಿ ಇತ್ತ ಕಾರ್ ತಗೋದು, ನಂಗೆ ಟ್ರಾವೆಲ್ ಮಾಡಕ್ ಖುಷಿ ಇತ್ತಂದ್ರೆ ನಾ ಟ್ರಾವೆಲ್ ಮಾಡೋದು. ಯಾರೋ ಟ್ರಾವೆಲ್ ಮಾಡತ್ತಾರ ನಾವು ಟ್ರಾವೆಲ್ ಮಾಡೋದಿಲ್ಲ. ಸೊ ಈ ರೀತಿ ಒಂದು ನಮಗೇನ್ ಬೇಕು, ನಮಗೆ ಎದ್ರಲ್ಲೇ ಖುಷಿ ಕೊಡ್ತೈತಲ್ಲ ಅದನ್ನ ಗೋಲ್ಸ್ ಹಾಕೋದು.
ಒಂದು ಮೇನ್ ಅಂದ್ರೆ ಅವು ಗೋಲ್ಸ್ ಭಾಳ ಪ್ರಾಕ್ಟಿಕಲ್ ಇರಬೇಕು, ಅಚೀವೇಬಲ್ ಇರಬೇಕು.
ಹಾ ಹಾ
ಅಂದರೆ ಏನೋನ ಹಿಂಗೆ ಏನು ಬೇಕಾದ್ ಬರೀದಿಲ್ಲ.
ಹಾ ಹಾ
ಖರೆ ಖರೆ ರಿಯಾಲಿಟಿ ಒಳಗೆ ಅವು ನಮಗೆ ಅಂದ್ರೆ ಸ್ಟೆಪ್ ಬೈ ಸ್ಟೆಪ್ ಅಂತೀವಿ ನಾವು, go with the process. So ಅಗ್ದಿ ಅಚೀವೇಬಲ್ ಇರಬೇಕು. ಸೊ ನೆಕ್ಸ್ಟ್ ಇಯರ್ ಅದ್ರಕ್ಕಿಂತ ಸ್ವಲ್ಪ ಜಾಸ್ತಿ ಮಾಡೋದು, ನೆಕ್ಸ್ಟ್ ಇಯರ್ ಅದ್ರಕ್ಕಿಂತ ಸ್ವಲ್ಪ ಜಾಸ್ತಿ ಮಾಡೋದು.
ಹ್ಮ್ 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 ಹ್ಮ್
ಈಗ ನಾವು ಅದೀವಿ ಮೈನಸ್ಕ ಮತ್ತು ಒಮ್ಮಿಗ್ಲೆ ಏನೋ ಬೇರೆನೋ ಬರ್ಯಾಕತ್ತೀವಿ ಅಂತ ಹಂಗೆ ಬರೋದ್ರಿಂದ ಹಾಂ ಫ್ರಸ್ಟ್ರೇಷನ್ ಬರ್ತೈತಿ.
ಹ್ಮ್ ಮೈನಸ್ ದಿಂದ ಮೊದ್ಲು ಗ್ರೌಂಡ್ ಲೆವೆಲ್ ಬರೋದು ಟಾರ್ಗೆಟ್ ಹಂಗ.
ಬಟ್ ನಾವು ಸಣ್ಣ ಸಣ್ಣ ಸ್ಟೆಪ್ಸ್ ಫಾಲೋ ಮಾಡ್ಕೋತ ಹೋದ್ವಿ ಅಂದ್ರೆ ನಮ್ಗನ ಒಂದು ಅಚೀವ್ಮೆಂಟ್ ಫೀಲ್ ಬರ್ತೈತಿ. Yes I can do it, yes I can do it ಅಂತ ನಮ್ಮ ನಮ್ಗನ ಒಂದು ಮೋಟಿವೇಶನ್ ಬರ್ತೈತಿ. ಸೊ ಭಾಳ ಆಯ್ತು ಮೋಟಿವೇಶನ್.
ಭಾಳ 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 ಭಾಷಣ ಆತು.
ನಾ ಆ್ಯಕ್ಚುಲಿ ಪಟ ಪಟ ತೋರಿಸ್ಬೇಕಂತ ಮಾಡಿದ್ನಿ. ಸೊ ಇದು ನಮ್ಮದು two thousand twenty four diary. First ನಾವು ಏನು ಮಾಡ್ತೀವಿ ಅಂದ್ರೆ ಇದ್ರೊಳಗೆ ಏನೇನು ಬರ್ದಿದ್ವಿ, ಅದ್ರೊಳಗೆ ಎಷ್ಟು ಕಂಪ್ಲೀಟ್ ಆದವು, ಮತ್ತು ಯಾವ ಉಳ್ದಾವು, ಮತ್ತು ಯಾಕೆ ಉಳ್ದು, ಇದನ್ನೆಲ್ಲ ಅನಲೈಸ್ ಮಾಡ್ತೀವಿ. ಅದರಿಂದ ನಮ್ಮ ಕೈದಿಂದನೂ ಏನಾದರೂ ಮಿಸ್ಟೇಕ್ಸ್ ಆಗಿತ್ತು, ನಾವು ಹಿಂಗೆ ಮಾಡಬಾರ್ದಾಗಿತ್ತು, ನಾವು ಹಿಂಗೆ ಮಾಡಬೇಕಾಗಿತ್ತು ಅಂತಿತ್ತಂದ್ರೆ ಈ ವರ್ಷದ ನಮ್ಗೊಂದು ಸುಧಾರ್ಸಕ್ಕೊಂದು ಚಾನ್ಸ್ ಸಿಗ್ತೈತಿ.
ಮತ್ತೆ ಯಾವ್ದು ಆಗಿಲ್ಲಲ್ಲ ಅದನ್ನ ಕಂಟಿನ್ಯೂ ಮಾಡ್ತೀವಿ.
ಹಾಂ, ಆಮೇಲೆ ನಾವು ಡೈರಿ ತರ ಮುಂದೆ ಏನು ಮಾಡ್ತೀವಿ, ಪ್ರತಿ ವರ್ಷ ಚಲೋ ಮೋಟಿವೇಶನ್ ಅಂದ್ರೆ ಇದು ನೀವು ನೋಡ್ಬೋದು ಕಲರ್ಸ್ ಆಫ್ ಹ್ಯಾಪಿನೆಸ್ ಅಂತೈತಿ. ಮತ್ತು ಇದ್ರೊಳಗೆ ಒಳಗೆ ಇದು ನಮ್ಮ ಚೀಕು ತನು ಗೋಲ್ಸ್ ಬರ್ದಾನು, ನನ್ನ ಬುಕ್ ತೊಗೊಂಡೆಲ್ಲ ಗೀಚಾಡ್ತಿರ್ತಾನೆ. ಆ್ಯಕ್ಚುಲಿ ನಾವು ಈ ಬುಕ್ಸ್ ಅವ್ನ ಕೈಯಾಗ ಕೊಡಂಗಿಲ್ಲ, ಬಟ್ ನಾನು ಯಾವಾಗೋ ಏನೋ ಮಾಡು ಮುಂದೆ ತೊಗೊಂಡಿದ್ದ.
ಬಟ್ ಹಿಂಗ ಹುಡುಗರು ಯಾವಾಗ ಹೇಳ್ತಾರ ಹೇಳಕ್
ಸೊ ಇಲ್ಲೆಲ್ಲ ನೋಡ್ರಿ, effective time management tips ಅಂತ ಹಿಂಗೆಲ್ಲ ಇದ್ದು.
time management ಮತ್ತೆ ಎವ್ರಿ ಮಂತ್ನು ಭಾರಿ ಭಾರಿ ಇತ್ತು ಎವ್ರಿ ಮಂತ್.
ಸೊ ಇದು ಎಲ್ಲ ಓದಿದ್ರಿಂದ ಹಾಂ every month month actually ನಾ ಹಿಂಗೆ ತೋರ್ಸಕ್ಕೆ ಆಗಂಗಿಲ್ಲ, ಯಾಕಂದ್ರೆ ಇದ್ರೊಳಗೆಲ್ಲ ಭಾಳ ಏನೇನೋ ನಾ ಬರ್ದೀನಿ.
For example ಇಲ್ಲ
ಸೊ ಹಿಂಗಾಗಿ ಆದರೂ ನಿಮಗೆ ಎಕ್ಸಾಂಪಲ್ ಅಂತ ತೋ ಆಲ್ಮೋಸ್ಟ್ ಬುಕ್ ತುಂಬಿಸ್ಬಿಟ್ಟಿನಿ.
ಹ್ಮ್ ಹ್ಮ್ ಡಿಸೆಂಬರ್ದ ಮೋಸ್ಟ್ಲಿ. ಹಾಂ, ಡಿಸೆಂಬರ್ ಖಾಲಿ ಇರ್ತದೆ ಮೇ ಬಿ. ಇದು
ಹ್ಞೂ ಹಾಂ, so ಇದು happiness comes with peace.
Happiness comes with peace.
So ಇದ್ರೊಳಗೆ ಏನೇನು ಬರ್ದಿರ್ತಾರಲ್ಲ, ಇದೆಲ್ಲ ಓದೋದ್ರಿಂದ ಭಾಳ ಚಲೋ ಮೋಟಿವೇಶನ್ ಬರ್ತೈತಿ. ಸೊ ಈ ಸಲ ಏನಾಯಿತು ಅಂದ್ರೆ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ನಮ್ಗೆ ಈ ರೀತಿ ಡೈರಿ ಸಿಗಲಿಲ್ಲ. ಇದು ಬಹಳ ಪ್ಲೇನ್ ಡೈರಿ ಐತಿ, ಅಂದ್ರೆ ಬರೀ ಮ್ಯಾಲಷ್ಟೇ ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಬರ್ದಾರು. ಮತ್ತು ಅಮೆಝಾನ್ ಒಳಗಿಂದ ಮಸ್ತ್ ಹುಡುಕ್ಯಾಡಿ ತರಿಸ್ಬೇಕು ಅಂದ್ರೆ ಅದೇ ಹೇಳಿದ್ನಲ್ಲ, ಫಸ್ಟ್ ಒಂದನೇ ತಾರೀಕನ ಬರೀದಿರ್ತೈತಿ. ಸೊ ಅದು ಬರೋತನ ಲೇಟ್ ಆಗೋದು, ಆಮೇಲೆ ಅದು ನಮ್ದೊಂದು ಎಕ್ಸೈಟ್ಮೆಂಟ್ ಹೋಗಿರ್ತೈತಿ. ಬೇಡ ಬೇಡ ಈ ಸಲ ಪ್ಲೇನ್ ಸಿಕ್ಕರೆ ಹೋಗ್ಲಿ ಬಿಡು ಅಂತ ಹೇಳಿ ತೊಗೊಂಬಂದಿವಿ.
ಹೆಂಗೈತೆ ಹಂಗೆ ಸ್ಟಾರ್ಟ್ ಮಾಡೋದು.
ಸೊ ಇದ್ರೊಳಗೆ ಏನಿಲ್ಲ, ಸಿಂಪ್ಲಿ ಬರೀ ಹಿಂಗೆ ಪೇಜಸ್ ಅದಾವು. ಸೊ ನೀ ಹ್ಞೂ ಹಾಂ ಬಟ್ ನಾ ಭಾಳ ಹುಡ್ಕ್ಯಾಡ್ ಇವತ್ತು ಆ್ಯಕ್ಚುಲಿ ಭಾಳ ಹೊತ್ತು ಅವ್ರು ನನಗೆ ನೀವೇ ಒಳಗೆ ಬರ್ರಿ, ನಿಮ್ಗೆ ಎಂಥದ್ದು ಬೇಕಂತ ತಗೋರಿ ಅಂತ ಅಂದ್ಬಿಟ್ರಲ್ಲ ಅಷ್ಟಕ್ಕೆ ಅಂಗಡ್ಯಾಗ.
ಸ್ಟಾರ್ಟ್ ಮಾಡೋದು ಇಂಪಾರ್ಟೆಂಟ್ ಐತಿ. ಹಿಂಗ ಬೇಕು ಹಂಗ ಬೇಕು ಅನ್ನೋದಿಲ್ಲ, ಸ್ಟಾರ್ಟ್ ಮಾಡೋದು ಇಂಪಾರ್ಟೆಂಟ್ ಐತಿ.
ಸೊ ಸಿಗಲಿಲ್ಲ, ಹೀಗಾಗಿ ಸಿಂಪಲ್ ಆಗಿ ತೊಗೊಂಡು ಬಂದೀವಿ. ಸೊ ಬರ್ರಿ ನಾವಿಬ್ಬರು ಕೂಡಿ ಈಗ ನಮ್ಮ ಗೋಲ್ಸ್ ಬರಿತೀವಿ, ನೀವು ನಿಮ್ಮ ಗೋಲ್ಸ್ ಬರೀರಿ. ಖರೆ ಹೇಳತ್ತೀನಿ, ಭಾಳ ಅಂದ್ರೆ ಭಾಳ ಲೈಫ್ ಚೇಂಜ್ ಆಗ್ತೈತಿ. ಮತ್ತು ಬರೀ ಬರೀದವು ಮತ್ತು ಅದನ್ನು ಬುಕ್ ಎಲ್ಲೋ ಒಂದು ಕಪಾಟ್ನಾಗ ಇಟ್ಬಿಡೋದು, ಮತ್ತು ಮುಂದಿನ ವರ್ಷ ಎಲ್ಲಿ ಹೋಗೈತೆ ಏನೋ ಗೊತ್ತಿಲ್ಲ ಅಂತಿಲ್ಲ. Always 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 ಇವು books ನಿಮ್ಮ ಅಂತಕ್ಕೆ ಇರಬೇಕು.
At least two three days. ಹಾಂ,
ಮತ್ತು ನೀವು ಮಂತ್ಲಿ ಮಂತ್ಲಿ ಚೆಕ್ ಮಾಡ್ಕೋತಾ ಇರಬೇಕು, ಅದು ಆಗತೈತೆ ಇಲ್ಲೋ. ಅಟ್ಲೀಸ್ಟ್ ಮರತ್ರ ನೆನಪರೆ ಆಗ್ತೈತೆ, ಓಹೋ ನನಗೆ ಇದೆಲ್ಲ ಮಾಡೋದೈತೆ ಅಂತ. ಸೊ ಬರ್ರಿ ನಾವೀಗ ಇಬ್ಬರು ನಮ್ಮ ಗೋಲ್ಸ್ ಬರಿತೀವಿ, ನೀವು ಬರೀರಿ. ಮತ್ತು ಯಾರೆಲ್ಲ ಈ ರೀತಿ ಫಾಲೋ ಮಾಡ್ತೀರಿ ಅವ್ರ ಕಾಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ.
ಏನು ಮಾಡತ್ತಿ?
ಸಾನುಂದ ಟೈಮ್ ಟೇಬಲ್, ಆಮೇಲೆ ಚಿಕ್ಕನ್ ಬ್ಯಾಗ್ ರೆಡಿ ಮಾಡಬೇಕು. ಸೊ ಇಷ್ಟು ದಿನ ಸೊ ಇಷ್ಟು ದಿನ ಆ್ಯಕ್ಚುಲಿ ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ ಸುಟ್ಟಿ ಇತ್ತು, ಮಜಾ ಬರತ್ತಿತ್ತು ರಿಲ್ಯಾಕ್ಸ್ ಇರಾಕ.
ಓಕೆ, ನಾಳೆಡ್ದು ಸ್ಕೂಲ್ ಚಾಲೋನ? ನಂಗೆ ಖರೇನ ಒಂದೇನೋ ಹತ್ತು ಹದಿನೈದು ದಿವಸ ಆತ್ ಅನ್ಸತೈತಿ, ಎಲ್ಲ ಮರ್ತಂಗ ಆಗ್ಬಿಟ್ಟೈತಿ ಇದು. ಅದಕ್ಕೆ ನಾ ಏನು ಮಾಡತ್ತೀರತ್ತಿನ.
ಸೊ ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್ ಆಗ್ತೈತಿ. ಇವತ್ತು last day of the holiday ಇತ್ತು, ಹಿಂಗಾಗಿ ನಾಳೆ ಮುಂಜಾನೆ ಒಮ್ಮೆ ಗಡ್ಬಡಿ ಆಗ್ತೈತಿ. ಹಿಂಗಾಗಿ ಸಾನೂಂದು ಒಂದು ಸ್ವಲ್ಪ ಎಲ್ಲ ಟೈಮ್ ಟೇಬಲ್ ತುಂಬಿಡಾಕತ್ತೀನಿ. ಹಂಗೆ ನೋಡಿದ್ರೆ ಈಗ ಖರೆ ಹೇಳೋದಂದ್ರೆ ಎವ್ರಿ ಡೇ ನಮ್ಮ ಸಾನೂನ ಟೈಮ್ ಟೇಬಲ್ ತುಂಬ್ಕೋತಾಳು, ಅಂದ್ರೆ ಆಕಿಗೆ ನಾ ಕಲಿಸ್ಬಿಟ್ಟೆನೆ ಹೆಂಗೆ ತುಂಬೋದತ್ತ. ಬಟ್ ಈಗ ಅವರಿಬ್ರು ಆಡಾಕತ್ತಾರ, ಸಾನು ಚಿಕ್ಕ ಆಗದೆ ಆಟದ ಮೂಡ್ ಒಳಗದಾರು. ಸೊ ಈಗ ಸುಮ್ಮನೆ ಮತ್ತೆ ಕರೆದು ಅದನ್ನ ಮಾಡ್ಬಾ ಇದನ್ನ ಮಾಡ್ಬಾ ಅದ್ ಮಾಡೋದು ಬೇಡ ಅಂತ ಹೇಳಿ ಇವತ್ತೊಂದಿನ ನಾನು ತುಂಬಿ ಎಲ್ಲ ರೆಡಿ ಮಾಡಿಟ್ರಾಯ್ತು ಅಂತ ಮಾಡಾಕತ್ತೀನಿ. ಯಾಕಂದ್ರೆ ನಾಳೆ ಮುಂಜಾನೆ ಹೋಗುವಾಗ ಭಾಳ ಕಟ್ ಗಡ್ಬಡ್ ಗಡ್ಬಡ್ ಆಗ್ತೈತಿ. ಸೊ ಸಾನುಂದ ಚಿಕ್ಕುಂದ ಬ್ಯಾಗ್ಸ್, ಯೂನಿಫಾರ್ಮ್, ಟಿಫಿನ್ ಎಲ್ಲಾನು ಈಗ ನಾ ರಾತ್ರಿ ಮಲ್ಕೊಳಕ್ಕಿಂತ ಫಸ್ಟನ ಒಂದ್ಸರ್ತಿ ನೋಡಿ ಚೆಕ್ ಮಾಡಿ ಮಕ್ಕೋಬೇಕು. ಆದ್ರೆ ಮುಂಜಾನೆ ಎದ್ಕೊಳ್ಳಿ ಅವ್ರಿಬ್ರಿಗೆ ಕಳ್ಸಕ್ ನನಗೆ ಅಗ್ದಿ ಆರಾಮ್ಸೆ ಟೆನ್ಷನ್ ಇಲ್ದ ಕಳಿಸ್ಬೋದು. ಇಲ್ಲಾಂದ್ರೆ ಮುಂಜಾನೆ ಕೆಟ್ಟ ತಲೆ ಕೆಟ್ಟಂಗೆ ಆಗ್ಬಿಡ್ತೈತಿ.
ಸೊ ಚಲೋ, ಹಿಂಗಾಗಿ ಇವತ್ತಿನ ವ್ಲಾಗನ್ನ ಇಲ್ಲಿಗ ಮುಗ್ಸಾಕತ್ತೀನಿ. ಒನ್ಸ್ ಅಗೇನ್ ಎಲ್ಲರಿಗೆ ಹ್ಯಾಪಿ new year. ಎಲ್ಲಾರ್ಗಿ ಈ ಹೊಸ ವರ್ಷ ಚಲೋ ಹೋಗ್ಲಿ, ಪಾಸಿಟಿವ್ ಆಗಿ ಹೋಗ್ಲಿ ಮತ್ತು ಎಲ್ಲ ನಿಮ್ಮ ಡ್ರೀಮ್ಸ್ ಅಚೀವ್ ಆಗಲಿ, ನೀವು ನಿಮ್ಮ ಫ್ಯಾಮಿಲಿ ಜೊತೆ ಯಾವಾಗಲೂ ನಗ್ನಗ್ತಾ ಇರಲಿ ಅಂತ ವಿಶ್ ಮಾಡಿ ಇವತ್ತಿನ ವ್ಲಾಗನ್ನ ಇಲ್ಲಿಗ ಮುಗ್ಸಾಕತ್ತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್.